ಪ್ರೀತಿಯ ವಿದ್ಯಾರ್ಥಿಗಳೇ, Tejas science and maths ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ ಈ ಒಂದು ವಿಡಿಯೋ ಕ್ಲಿಪ್ನಲ್ಲಿ ಲೋಹಗಳು ಮತ್ತು ಅಲೋಹಗಳ ಪಾಠದಲ್ಲಿ ಕೇಳ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆಗಳನ್ನು, ಅಂದ್ರೆ ಪಾಸಿಂಗ್ ಪ್ಯಾಕೇಜ್ಗಳ ಬಗ್ಗೆ ಏನದಂತರ ತಿಳಿದುಕೊಳ್ಳೋಣ. ಅದರಲ್ಲಿ ಮೊದಲನೇದು, ಲೋಹಗಳ ಭೌತ ಗುಣಗಳನ್ನು ಬರೆಯಿರಿ. ಲೋಹಗಳ ಭೌತ ಗುಣಗಳನ್ನು ಬರೀರಿ ಅಂಥೇಳಿ ಏನದ ಅಂತಾರೆ ಕೇಳಿರ್ತಕ್ಕಂಥದ್ದು. ಆ ಒಂದು ಲೋಹಗಳ ಏನದ ಅಂತಾರೆ ಭೌತ ಗುಣಗಳು ಅಂತಂದ್ರೆ, ಲೋಹಗಳು ಹೊಳಪಾದ ಮೇಲ್ಮೈಯನ್ನು ಹೊಂದಿವೆ. ಇದನ್ನು ಲೋಹೀಯ ಹೊಳಪು ಅಂಥೇಳಿ ಏನದ ಅಂತಾರೆ ಕರೆಯಲಾಗ್ತದೆ. ಅಂದ್ರೆ ಲೋಹಗಳು ಹೊಳಪಾದ ಮೇಲ್ಮೈಯನ್ನು ಹೊಂದಿರುತ್ತವೆ, ಆದ್ದರಿಂದ ಇದಕ್ಕೆ ಏನದ ಅಂತಾರೆ ಲೋಹೀಯ ಹೊಳಪು. ಅಂದ್ರೆ ಉದಾಹರಣೆಗೆ ಏನದ ಅಂತಾರೆ ಚಿನ್ನ, ಬೆಳ್ಳಿ ಇವೆಲ್ಲ ಏನದ ಅಂತಾರೆ ಹೊಳಿತವ, ಅದಕ್ಕೆ ಲೋಹೀಯ ಹೊಳಪು ಅಂಥೇಳಿ ಏನದ ಅಂತಾರೆ ಕರಿತೀವಿ. ಲೋಹಗಳು ಘನ ಸ್ಥಿತಿಯಲ್ಲಿದ್ದು ಕಠಿಣವಾಗಿರುತ್ತವೆ. ಲೋಹಗಳು ಏನದ ಅಂತಾರೆ ಯಾವಾಗಲೂ ಕೂಡ ಏನದ ಅಂತಾರೆ ಘನ ಸ್ಥಿತಿಯಲ್ಲಿ ಇರ್ತವೆ. ಆ ಒಂದು ಎರಡು ಲೋಹಗಳಿಗೆ ಏನದ ಅಂತಾರೆ ಬಿಟ್ಟು ಉಳಿದಿರ್ತಕ್ಕಂಥ ಎಲ್ಲ ಲೋಹಗಳು ಏನದ ಅಂತಾರೆ ಘನ ಸ್ಥಿತಿಯಲ್ಲಿ ಏನದ ಅಂತಾರೆ ಹೊಂದಿರತಕ್ಕಂಥದ್ದು. ಉದಾಹರಣೆಗೆ ಕಬ್ಬಿಣ, ಚಿನ್ನ, ಬೆಳ್ಳಿ ಅವು ಘನ ಸ್ಥಿತಿಯಲ್ಲಿ ಇರ್ತವೆ ಮತ್ತು ಕಠಿಣವಾಗಿರ್ತಕ್ಕಂಥವು. ಲೋಹಗಳು ಕುಟ್ಟತೆ ಮತ್ತು ತನ್ಯತೆ ಗುಣವನ್ನು ಹೊಂದಿರುತ್ತವೆ. ಅಂದ್ರೆ ಲೋಹಗಳು ಏನದ ಅಂತಾರೆ ನಾವು ಕುಟ್ಟಿ ತೆಳುವಾದ ಹಾಳೆಗಳಾಗಿ ಏನದ ಅಂತಾರೆ ತಯಾರಿಸಬಹುದು. ಅದರ ಜೊತೆಗೆ ಏನದ ಅಂತಾರೆ ನಾವು ಕುಟ್ಟಿ ತೆಳುವಾಗಿರ್ತಕ್ಕಂಥ ತಂತಿ ಮತ್ತು ಉದ್ದವಾಗಿರ್ತಕ್ಕಂಥ ತಂತಿ ಕೂಡ ಏನದ ಅಂತಾರೆ ತಯಾರಿಸಬಹುದು. ಅಂದರೆ ಅದಕ್ಕೆ ತನ್ಯತೆ ಅಂತ ಹೇಳಿ ಏನದ ಅಂತಾರೆ ಕರಿತೀವಿ. ನೆಕ್ಸ್ಟ್, ಲೋಹಗಳು ಉಷ್ಣ ಮತ್ತು ವಿದ್ಯುತ್ತಿನ ಉತ್ತಮ ವಾಹಕಗಳು. ಆ ಒಂದು ಲೋಹಗಳು ಏನದ ಅಂತ ವಿದ್ಯುತ್ತನ್ನು ಹರಿಯಲು ಬಿಡ್ತವೆ ಮತ್ತು ಉಷ್ಣ ಕೂಡ ಏನದ ಅಂತಾರೆ ಹರಿಯಲು ಬಿಡ್ತವೆ. ಲೋಹಗಳು ಶಾಬ್ದನ ಗುಣವನ್ನು ಹೊಂದಿರ್ತವೆ. ಅಂದ್ರೆ ಲೋಹಗಳು ನಾವು ಬಡಿದಾಗ ಅಲ್ಲಿ ಶಬ್ದ ಕೂಡ ಏನದ ಅಂತಾರೆ ಉಂಟಾಗ್ತದೆ. ಅದಕ್ಕೆ ನಾವೇನದ ಅಂತಾರೆ ಶಾಬ್ದನ ಅಂಥೇಳಿ ಏನದ ಅಂತಾರೆ ಕರಿತೀವಿ. ನೆಕ್ಸ್ಟ್, ವಿಶೇಷ ಗುಣಗಳನ್ನು ಹೊಂದಿರುವ ಲೋಹ ಮತ್ತು ಅಲೋಹಗಳನ್ನು ಅವುಗಳ ಗುಣಗಳೊಂದಿಗೆ ಬರೆಯಿರಿ. ಅದಕ್ಕೇನದ ಅಂತಾರೆ ಮೊದಲನೇದು ದ್ರವ ರೂಪದಲ್ಲಿರುವ ಲೋಹ. ದ್ರವ ರೂಪದಲ್ಲಿರುವ ಲೋಹ ಯಾವ್ದು ಅಂತಾರೆ ಪಾದರಸ. ದ್ರವ ರೂಪದಲ್ಲಿ ದೊರೆಯುವ ಅಲೋಹ ಅದು ಯಾವ್ದು ಅಂತಾರೆ ಬ್ರೋಮಿನ್. ದ್ರವ ರೂಪದಲ್ಲಿ ದೊರೆತಕ್ಕಂಥ ಲೋಹ ಪಾದರಸ, ದ್ರವ ರೂಪದಲ್ಲಿ ದೊರೆತಕ್ಕಂಥ ಅಲೋಹ ಬ್ರೋಮಿನ್.
ಹೊಳೆಯುವ ಲೋಹ ಅದು ಯಾವ್ದು ಅಂತಾರೆ ಅಯೋಡಿನ್. ಬಹುರೂಪತೆಯನ್ನು ಪ್ರದರ್ಶಿಸುವ ಲೋಹ ಅಂದರೆ ಒಂದಕ್ಕಿಂತ ಹೆಚ್ಚು ಗುಣಗಳನ್ನು ಪ್ರದರ್ಶಿಸುವ ಲೋಹ ಅದು ಯಾವುದು? ಕಾರ್ಬನ್. ಚಾಕುವಿನಿಂದ ಕತ್ತರಿಸಬಹುದಾದ ಲೋಹಗಳು, ಚಾಕುವಿನಿಂದ ಕತ್ತರಿಸಬಹುದಾದ ಲೋಹಗಳು ಅಂತಾರೆ ಸೋಡಿಯಮು ಮತ್ತು ಪೊಟ್ಯಾಸಿಯಂ. ನೆಕ್ಸ್ಟ್ ಏನದ ಅಂತಾರೆ ಈ ಒಂದು ಸೋಡಿಯಂ ಮತ್ತು ಪೊಟ್ಯಾಸಿಯಂನಂತಹ ಲೋಹಗಳನ್ನು ಸೀಮೆಎಣ್ಣೆಯಲ್ಲಿ ಸಂಗ್ರಹಿಸಿಡುತ್ತಾರೆ. ಏಕೆ? ಏಕೆಂದರೆ ಸೋಡಿಯಂ ಮತ್ತು ಪೊಟ್ಯಾಸಿಯಂ, ಈ ಒಂದು ಸೋಡಿಯಂ ಮತ್ತು ಪೊಟ್ಯಾಸಿಯಂ ಲೋಹಗಳು ಗಾಳಿಗೆ ತೆರೆದಿಟ್ಟಾಗ ಕ್ಷಿಪ್ರವಾಗಿ ವರ್ತಿಸಿ ಬೆಂಕಿಯನ್ನು ಹೊತ್ತಿಕೊಳ್ಳುತ್ತದೆ. ಆದ್ದರಿಂದ ಅವುಗಳನ್ನು ಸಂರಕ್ಷಿಸಲು ಸೀಮೆಎಣ್ಣೆಯಲ್ಲಿ ಸಂಗ್ರಹಿಸಿಡುವರು. ನೆಕ್ಸ್ಟ್ ಏನದ ಅಂತಂದ್ರೆ ಲೋಹಗಳು ನೈಟ್ರಿಕ್ ಆಮ್ಲ ಜೊತೆ ವರ್ತಿಸಿದಾಗ ಹೈಡ್ರೋಜನ್ ಅನಿಲ ಬಿಡುಗಡೆಯಾಗದಿರಲು ಕಾರಣವೇನು? ಅಂದ್ರೆ ಲೋಹಗಳು ನೈಟ್ರಿಕ್ ಆಮ್ಲಗಳ ಜೊತೆಗೆ ವರ್ತಿಸಿದಾಗ ಹೈಡ್ರೋಜನ್ ಅನಿಲ ಏನದ ಅಂತಾರೆ ಬಿಡುಗಡೆ ಆಗೋದಿಲ್ಲ. ಏಕೆ ಅಂತ ಹೇಳಿ ಕೇಳ್ಬೋದು. ಏಕೆಂದರೆ ಈ ಒಂದು ನೈಟ್ರಿಕ್ ಆಮ್ಲವು ಪ್ರಬಲ ಉತ್ಕರ್ಷಣಕಾರಿಯಾಗಿದ್ದು ಇದು ಉತ್ಪತ್ತಿಯಾದ ಹೈಡ್ರೋಜನನ್ನು ಉತ್ಕರ್ಷಿಸಿ ನೀರನ್ನು ಏನು ಮಾಡ್ತದೆ ಅಂತಾರೆ ಅದು ಉಂಟು ಮಾಡುತ್ತದೆ ಮತ್ತು ಸ್ವಂತ ಯಾವುದಾದ್ರೂ ಒಂದು ನೈಟ್ರೋಜನ್ ಆಕ್ಸೈಡ್ ಆಗಿ ಪರಿವರ್ತನೆ ಹೊಂದುತ್ತದೆ. ಅಂದ್ರೆ ಈ ಒಂದು ನೈಟ್ರಿಕ್ ಆಮ್ಲವು ಒಂದು ಪ್ರಬಲ ಉತ್ಕರ್ಷಣಕಾರಿಯಾಗಿದ್ದು ಉತ್ಪತ್ತಿಯಾದ ಹೈಡ್ರೋಜನನ್ನು ಅದು ನೀರಾಗಿ ಏನು ಮಾಡ್ತಂದ್ರೆ ಉತ್ಕರ್ಷಿಸುತ್ತದೆ ಮತ್ತು ಸ್ವಂತ ಯಾವುದಾದ್ರೂ ಒಂದು ನೈಟ್ರೋಜನ್ ಆಕ್ಸೈಡ್ ಆಗಿ ಪರಿವರ್ತನೆ ಹೊಂದುತ್ತದೆ. ನೆಕ್ಸ್ಟ್ ಏನದ ಅಂತಂದ್ರೆ ಲೋಹಗಳ ಕ್ರಿಯಾಶೀಲತೆಯ ಸರಣಿ ಎಂದರೇನು? ಲೋಹಗಳು ಅವುಗಳ ರಾಸಾಯನಿಕ ಕ್ರಿಯಾಶೀಲತೆಯ ಆಧಾರದ ಮೇಲೆ ಇಳಿಕೆ ಕ್ರಮದಲ್ಲಿ ಜೋಡಿಸಿರುವ ಪಟ್ಟಿಯನ್ನು ಲೋಹಗಳ ಕ್ರಿಯಾಶೀಲತೆಯ ಸರಣಿ ಎನ್ನುವರು. ನೆಕ್ಸ್ಟ್ ಏನದ ಅಂತಾರೆ ಸೋಡಿಯಂ ಕ್ಲೋರೈಡ್ನ ಉಂಟಾಗುವಿಕೆಯನ್ನು ಬರೆಯಿರಿ. ಯಾವಾಗ ಏನದ ಅಂತಾರೆ ಈ ಒಂದು ಸೋಡಿಯಂನ ಪರಮಾಣು ಸಂಖ್ಯೆ ಎಷ್ಟಂತಾರೆ 11. ಅದರಿಂದ ಮೊದಲನೇ ಕವಚದಲ್ಲಿ 2 ಎಲೆಕ್ಟ್ರಾನ್ಗಳು, ಎರಡನೇ ಕವಚದಲ್ಲಿ 8 ಎಲೆಕ್ಟ್ರಾನ್ಗಳು, ಮೂರನೇ ಕವಚದಲ್ಲಿ 1 ಎಲೆಕ್ಟ್ರಾನು. ಯಾವಾಗ ಇದು ಅಷ್ಟಕ ರಚನೆ ಹೊಂದಬೇಕಂತಂದ್ರೆ ಇನ್ನು 7 ಎಲೆಕ್ಟ್ರಾನ್ಗಳು ಬೇಕು. ಆದರೆ ಇದರ ಬೀಜ ಕೇಂದ್ರದಲ್ಲಿ 11 ಪ್ರೋಟಾನ್ಗಳನ್ನು ಹೊಂದಿರತಕ್ಕಂಥದ್ದು, ಹೆಚ್ಚುವರಿ 7 ಎಲೆಕ್ಟ್ರಾನ್ಗಳನ್ನು ಹಿಡಿದಿಟ್ಟುಕೊಳ್ಳೋ ಸಾಮರ್ಥ್ಯ ಅನ್ನೋದಂತ ಇರುವುದಿಲ್ಲ. ಆದ್ದರಿಂದ ಸೋಡಿಯಂ ಏನು ಮಾಡ್ತದೆ ಅಂದ್ರೆ ಒಂದು ಎಲೆಕ್ಟ್ರಾನ್ನ ವರ್ಗಾವಣೆ ಮಾಡ್ತದೆ. ಒಂದು ಎಲೆಕ್ಟ್ರಾನ್ನ ವರ್ಗಾವಣೆ ಮಾಡಿದಾಗ ಅದರ ಅತ್ಯಂತ ಹೊರಕವಚದಲ್ಲಿ 8 ಎಲೆಕ್ಟ್ರಾನ್ಗಳನ್ನು ಹೊಂದಿರತಕ್ಕಂಥದ್ದು, ಅಂದ್ರೆ ಅಷ್ಟಕ ರಚನೆಯನ್ನು ಹೊಂದಿರತಕ್ಕಂಥದ್ದು. ಅಷ್ಟಕ ರಚನೆ ಅಂತಂದ್ರೆ ಪರಮಾಣುವಿನ ಬೀಜ ಕೇಂದ್ರದ ಅತ್ಯಂತ ಹೊರಕವಚದಲ್ಲಿ 8 ಎಲೆಕ್ಟ್ರಾನ್ಗಳು ಇರಬೇಕು, ಅಥವಾ ಆ ಒಂದು ಕವಚದಲ್ಲಿ ಹಿಡಿಯುವಷ್ಟು ಎಲೆಕ್ಟ್ರಾನ್ಗಳು ಇದ್ದಾಗ ಅದಕ್ಕೆ ನಾವೇನು ಕರಿತೀವಿ ಅಂತಾರೆ ಅದಕ್ಕೆ ಅಷ್ಟಕ ರಚನೆ ಅಂಥೇಳಿ ಏನದ ಅಂತಾರೆ ಕರಿತೀವಿ.
ಅವಾಗ ಏನದ ಅಂತಾರೆ, ಈ ಒಂದು ಸೋಡಿಯಂ ಏನು ಮಾಡ್ತದೆ ಅಂದ್ರೆ ಒಂದು ಎಲೆಕ್ಟ್ರಾನ್ ಕಳೆದುಕೊಳ್ತದೆ. ಅವಾಗ ಈ ಒಂದು ಕ್ಲೋರಿನ್ ಪರಮಾಣು ಸಂಖ್ಯೆ 17, ಮೊದಲನೇ ಕವಚದಲ್ಲಿ ಏನದ ಅಂತಾರೆ 2 ಎಲೆಕ್ಟ್ರಾನ್ಗಳು, ಎರಡನೇ ಕವಚದಲ್ಲಿ 8 ಎಲೆಕ್ಟ್ರಾನ್ಗಳು, ಮೂರನೇ ಕವಚದಲ್ಲಿ 7 ಎಲೆಕ್ಟ್ರಾನ್ಗಳು. ಇದು ಕೂಡ ಅಷ್ಟಕ ರಚನೆ ಹೊಂದಬೇಕಂತಾರೆ 7 ಎಲೆಕ್ಟ್ರಾನ್ಗಳನ್ನು ವರ್ಗಾವಣೆ ಮಾಡಬೇಕು ಅಥವಾ ಒಂದು ಎಲೆಕ್ಟ್ರಾನನ್ನು ಪಡೆದುಕೊಳ್ಬೇಕು. 7 ಎಲೆಕ್ಟ್ರಾನ್ಗಳನ್ನು ವರ್ಗಾವಣೆ ಮಾಡಲು ಏನದ ಅಂತಾರೆ ಸಾಧ್ಯವಿಲ್ಲ. ಆದ್ದರಿಂದ ಅದಕ್ಕೇನು ಮಾಡ್ತದೆ ಅಂದ್ರೆ ಒಂದು ಎಲೆಕ್ಟ್ರಾನನ್ನು ಪಡೆದುಕೊಳ್ಳುತ್ತದೆ. ಆದ್ದರಿಂದ ಇದರ ಅತ್ಯಂತ ಹೊರ ಕವಚದಲ್ಲಿ ಏನದ ಅಂತಾರೆ 2 8 8 ಏನದ ಅಂತಾರೆ ಹೊಂದಿರತಕ್ಕಂಥ ಇದನ್ನು ಕೂಡ ಅಷ್ಟಕ ರಚನೆಯನ್ನು ಹೊಂದಿರುತ್ತದೆ. ಅವಾಗ ಏನದ ಅಂತಾರೆ ಸೋಡಿಯಮು ಒಂದು ಎಲೆಕ್ಟ್ರಾನನ್ನು ಕ್ಲೋರಿನ್ಗೆ ಏನದ ಅಂತ ವರ್ಗಾವಣೆ ಮಾಡ್ತದೆ. ಅವಾಗ ಸೋಡಿಯಂ ಕೂಡ ಏನದ ಅಂತಾರೆ ಅಷ್ಟಕ ರಚನೆ ಹೊಂದಿದಿರ್ತದೆ, ಕ್ಲೋರಿನ್ ಕೂಡ ಅಷ್ಟಕ ರಚನೆಯನ್ನು ಹೊಂದಿರತಕ್ಕಂಥದ್ದು. ಈ ರೀತಿ ಏನು ಮಾಡ್ಬೇಕಂದ್ರೆ ಚುಕ್ಕಿ ರಚನೆಯನ್ನು ಮಾಡಬೇಕು. ನೆಕ್ಸ್ಟ್ ಮ್ಯಾಗ್ನೀಸಿಯಂ ಕ್ಲೋರೈಡ್ ಉಂಟಾಗುವಿಕೆಯನ್ನು ಬರೆಯಿರಿ. ಅವಾಗ ಏನದ ಅಂತ ಅದನ್ನು ಕೂಡ ಸೋಡಿಯಂ ಕ್ಲೋರೈಡ್ ಯಾವ ರೀತಿ ಬರೆದೆ ಅದೇ ರೀತಿ ಏನದ ಅಂತಾರೆ ಬರಿಬೇಕು. ಈಗ ಉದಾಹರಣೆಗೆ ಏನದ ಅಂತಾರೆ ಮ್ಯಾಗ್ನೀಸಿಯಮ್ ಪರಮಾಣು ಸಂಖ್ಯೆ ಏನದ ಅಂತಾರೆ 12 ಹೊಂದಿರತಕ್ಕಂಥದ್ದು. ಕೆ ಕವಚದಲ್ಲಿ 2, ಎಲ್ ಕವಚದಲ್ಲಿ 8, ಎಮ್ ಕವಚದಲ್ಲಿ 2. ಇದು ಕೂಡ ಅಷ್ಟಕ ರಚನೆ ಹೊಂದಬೇಕಂತಾರೆ ಇನ್ನು 6 ಎಲೆಕ್ಟ್ರಾನ್ಗಳು ಪಡೆದುಕೊಳ್ಬೇಕು, ಇಲ್ಲಾಂದರೆ 2 ಎಲೆಕ್ಟ್ರಾನ್ಗಳನ್ನು ವರ್ಗಾವಣೆ ಮಾಡಬೇಕು. ಆದ್ದರಿಂದ 6 ಎಲೆಕ್ಟ್ರಾನ್ಗಳನ್ನು ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಅದಕ್ಕೆ 2 ಎಲೆಕ್ಟ್ರಾನ್ಗಳೇನು ಮಾಡ್ತಂದ್ರೆ ಅದು ವರ್ಗಾವಣೆ ಮಾಡ್ತದೆ. ಆವಾಗ ಇದರ ಅತ್ಯಂತ ಹೊರ ಕವಚದಲ್ಲಿ 8 ಎಲೆಕ್ಟ್ರಾನ್ಗಳನ್ನು ಹೊಂದಿರತಕ್ಕಂಥ ಅಂದ್ರೆ ಅದನ್ನು ಕೂಡ ಅಷ್ಟಕ ರಚನೆಯನ್ನು ಹೊಂದಿರತಕ್ಕಂಥದ್ದು. ಅದಕ್ಕೆ ಇದೇನು ಮಾಡ್ತದೆ ಅಂದ್ರೆ ಕ್ಲೋರಿನ್ಕ್ ಒಂದು ಎಲೆಕ್ಟ್ರಾನ್ ವರ್ಗಾವಣೆ ಮಾಡ್ತದೆ, ಮತ್ತೊಂದು ಕ್ಲೋರಿನ್ಗೆ ಏನದ ಅಂತ ಮತ್ತೊಂದು ಎಲೆಕ್ಟ್ರಾನನ್ನು ವರ್ಗಾವಣೆ ಮಾಡ್ತದೆ. ಆವಾಗ ಕ್ಲೋರಿನ್ ಅತ್ಯಂತ ಹೊರ ಕವಚದಲ್ಲಿ ಏನದ ಅಂತ 8 ಎಲೆಕ್ಟ್ರಾನ್ಗಳನ್ನು ಹೊಂದಿರತಕ್ಕಂಥ ಅಂದ್ರೆ ಇದನ್ನು ಕೂಡ ಅಷ್ಟಕ ರಚನೆಯನ್ನು ಹೊಂದಿರತಕ್ಕಂಥದ್ದು. ಅದಕ್ಕೆ ಈ ಒಂದು ಮ್ಯಾಗ್ನೀಸಿಯಮು ಒಂದು ಎಲೆಕ್ಟ್ರಾನನ್ನು ಒಂದು ಕ್ಲೋರಿನ್ಕು ಮತ್ತೊಂದು ಎಲೆಕ್ಟ್ರಾನನ್ನು ಮತ್ತೊಂದು ಕ್ಲೋರಿನ್ಗೆ ಏನದ ಅಂತಾರೆ ಕೊಡ್ತದೆ. ಅವಾಗ ಏನದ ಅಂತಾರೆ Mg2+, ಅವಾಗ ಏನದ ಅಂತಾರೆ Cl-2, ಇದು ಏನದ ಅಂತ MgCl2. ಈ ರೀತಿ ಏನದ ಅಂತಾರೆ ಇದು ಈ ರೀತಿ ಏನದ ಅಂತ ಈ ಒಂದು ಮ್ಯಾಗ್ನೀಸಿಯಂ ಕ್ಲೋರೈಡ್ ಏನದ ಅಂತ ಉಂಟಾಗ್ತದೆ. ಇದನ್ನು ಇಷ್ಟು ಏನದ ಅಂತಾರೆ ಮಾಡಿದಾಗ ಖಂಡಿತವಾಗಿ ಏನದ ಅಂತಾರೆ ನೀವು ಪೂರ್ಣ ಅಂಕಗಳನ್ನು ಪಡೆದುಕೊಳ್ಳಬಹುದು. ನೆಕ್ಸ್ಟ್ ಏನದ ಅಂತಾರೆ ಆಯನಿಕ ಸಂಯುಕ್ತಗಳ ಗುಣಗಳನ್ನು ಬರೆಯಿರಿ. ಈ ಒಂದು ಆಯನಿಕ ಸಂಯುಕ್ತಗಳ ಗುಣಗಳು ಅಂತಂದ್ರೆ ಆಯನಿಕ ಸಂಯುಕ್ತಗಳು ಘನ ಸ್ಥಿತಿಯಲ್ಲಿದ್ದು ಬಿದುರವಾಗಿರುತ್ತವೆ. ಅಂದ್ರೆ ಆಯನಿಕ ಸಂಯುಕ್ತಗಳು ಏನದ ಅಂತಾರೆ ಘನ ರೂಪದಲ್ಲಿರ್ತವೆ ಮತ್ತು ಬಿದುರತೆಯನ್ನು ಹೊಂದಿರತಕ್ಕಂಥದ್ದು. ಆಯನಿಕ ಸಂಯುಕ್ತಗಳು ಹೆಚ್ಚಿನ ಪ್ರಮಾಣದಲ್ಲಿ ಕರಗುವ ಮತ್ತು ಕುದಿಯುವ ಬಿಂದುವನ್ನು ಹೊಂದಿರುತ್ತವೆ. ಅಂದರೆ ನಾವು ಅದಕ್ಕೆ ಉಷ್ಣವನ್ನು ನೀಡಿದಾಗ ಸಡನ್ಲಿ ಏನದ ಅಂತಾರೆ ಕರಗೋದಿಲ್ಲ. ಮತ್ತು ಆಯನಿಕ ಸಂಯುಕ್ತಗಳು ಏನದ ಅಂತಾರೆ ನೀರಿನಲ್ಲಿ ವಿಲೀನವಾಗುತ್ತವೆ.
ಮತ್ತು ಅಯಾನಿಕ ಸಂಯುಕ್ತಗಳು ಘನ ಸ್ಥಿತಿಯಲ್ಲಿ ವಿದ್ಯುತ್ತಿನ ವಾಹಕಗಳು. ಅಂದ್ರೆ ಅಯಾನಿಕ ಸಂಯುಕ್ತಗಳು ಘನ ಸ್ಥಿತಿಯಲ್ಲಿದ್ದಾಗ ವಿದ್ಯುತ್ತನ್ನು ಹರಿಯಲು ಬಿಡುವುದಿಲ್ಲ. ಆದ್ರೆ ಜಲೀಯ ದ್ರಾವಣದಲ್ಲಿ ಅದು ವಿದ್ಯುತ್ತಿನ ವಾಹಕಗಳು. ಅಂದ್ರೆ ಆ ಒಂದು ಅಯಾನಿಕ ಸಂಯುಕ್ತಗಳು ಏನದ ಅಂತಾರೆ ನಾವು ಜಲೀಯ ದ್ರಾವಣವನ್ನು ತಯಾರಿಸಿದಾಗ ಅಂದ್ರೆ ದ್ರವಿತ ಸ್ಥಿತಿಯಲ್ಲಿ ಆವಾಗ ಅದು ವಿದ್ಯುತ್ತಿನ ವಾಹಕಗಳನ್ನು ಹೊಂದಿರತಕ್ಕಂಥದ್ದು. ನೆಕ್ಸ್ಟ್ ಏನದ ಅಂತಾರೆ ಮಡ್ಡಿ ಎಂದರೇನು? ಅದಿರಿನೊಂದಿಗೆ ಇರುವ ಮಣ್ಣು, ಮರಳು ಮತ್ತು ಇತರ ಭೌತಿಕ ಕಶ್ಮಲಗಳನ್ನು ಅದಕ್ಕೆ ನಾವು ಒಟ್ಟಾಗಿ ಏನು ಕರಿತೀವಿ ಅಂತಾರೆ ಮಡ್ಡಿ ಅಂಥೇಳಿ ಏನದ ಅಂತಾರೆ ಕರಿತೀವಿ. ಹುರಿವಿಕೆ ಮತ್ತು ಕಾಸುವಿಕೆ ವ್ಯತ್ಯಾಸವನ್ನು ಬರೆಯಿರಿ. ಮೊದಲನೇದು ಹುರುವಿಕೆ. ಅದುರನ್ನು ಅಧಿಕ ಪ್ರಮಾಣದ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಕಾಸುವುದನ್ನು ಅದಕ್ಕೆ ನಾವೇನು ಕರಿತೀವಿ ಅಂದ್ರೆ ಹುರುವಿಕೆ ಅಂತ ಹೇಳಿ ಕರಿತೀವಿ. ಅದು ಸಲ್ಫೈಡ್ ರೂಪದ ಅದುರನ್ನು ಹುರಿಯುವ ಮೂಲಕ ಆಕ್ಸೈಡ್ ಆಗಿ ಏನದ ಅಂತಾರೆ ಅದನ್ನು ಪರಿವರ್ತಿಸಲಾಗುತ್ತದೆ. ಅಂದರೆ ಸಲ್ಫೈಡ್ ಅದರನ್ನು ಯಾವುದರ ಮೂಲಕ ಆಕ್ಸೈಡ್ ಆಗಿ ಪರಿವರ್ತಿಸಲಾಗುತ್ತದೆ ಅಂತಾರೆ ಹುರಿಯುವುದರ ಮೂಲಕ ಅದು ಆಕ್ಸೈಡ್ ಆಗಿ ಏನದ ಅಂತಾರೆ ಪರಿವರ್ತಿಸಲಾಗುತ್ತದೆ. ನೆಕ್ಸ್ಟ್ ಕಾಸುವಿಕೆ. ಈ ಒಂದು ಅದುರನ್ನು ಕಡಿಮೆ ಪ್ರಮಾಣದ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಕಾಸುವುದನ್ನು ಅದಕ್ಕೆ ನಾವೇನು ಕರಿತೀವಿ ಅಂದ್ರೆ ಕಾಸುವಿಕೆ ಅಂತ ಹೇಳಿ ಕರಿತೀವಿ. ಕಾರ್ಬೊನೇಟ್ ರೂಪದಲ್ಲಿರ್ತಕ್ಕಂಥ ಅದುರನ್ನು ಕಾಸುವ ಮೂಲಕ ಅದು ಆಕ್ಸೈಡ್ ರೂಪಕ್ಕೆ ಏನದ ಅಂತಾರೆ ಪರಿವರ್ತಿಸಲಾಗುತ್ತದೆ. ನೆಕ್ಸ್ಟ್ ಏನದ ಅಂತಾರೆ ಥರ್ಮೈಟ್ ಕ್ರಿಯೆ ಎಂದರೇನು? ಉದಾಹರಣೆ ನೀಡಿ. ಇದನ್ನು ಎಲ್ಲಿ ಬಳಸುತ್ತಾರೆ? ಆ ಒಂದು ಥರ್ಮೈಟ್ ಕ್ರಿಯೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಉಷ್ಣವನ್ನು ಬಿಡುಗಡೆ ಮಾಡುವ ಬಹಿರುಷ್ಣಕ ಕ್ರಿಯೆ. ಅದಕ್ಕೆ ನಾವೇನು ಕರಿತೀವಿ ಅಂತಾರೆ ಥರ್ಮೈಟ್ ಕ್ರಿಯೆ ಅಂತ ಹೇಳಿ ಕರಿತೀವಿ. ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಉಷ್ಣವನ್ನು ಬಿಡುಗಡೆ ಮಾಡುವ ಬಹಿರುಷ್ಣಕ ಕ್ರಿಯೆಗಳನ್ನು ಅದಕ್ಕೆ ನಾವು ಥರ್ಮೈಟ್ ಕ್ರಿಯೆ ಅಂತ ಹೇಳಿ ಏನದ ಅಂತಾರೆ ಕರಿತೀವಿ. ಇದಕ್ಕೆ ಏನದ ಅಂತಾರೆ ಉದಾಹರಣೆ ಅಂತಂದ್ರೆ Fe2O3 plus 2Al gives rise to Al2O3 plus 2Fe. ಇಲ್ಲಿ ನಮ್ಗೆ ಏನದ ಅಂತಾರೆ ಈ ಒಂದು ಕಬ್ಬಿಣ ಏನದ ಅಂತಾರೆ ದ್ರವ ರೂಪದಲ್ಲಿ ಏನದ ಅಂತಾರೆ ದೊರೆಯುತ್ತದೆ. ಯಾಕಂತಂದ್ರೆ ಇದು ಅತಿ ಬಹಿರುಷ್ಣಕ ಕ್ರಿಯೆಯನ್ನು ಹೊಂದಿರೋದರಿಂದ. ಇದರ ಉಪಯೋಗಗಳು: ಥರ್ಮೈಟ್ ಕ್ರಿಯೆಯನ್ನು ರೈಲ್ವೆ ಹಳಿಗಳನ್ನು ಜೋಡಿಸಲು ಏನದ ಅಂತಾರೆ ಬಳಸುವರು. ಥರ್ಮೈಟ್ ಕ್ರಿಯೆಯನ್ನು ಯಂತ್ರ ಭಾಗಗಳನ್ನು ಕೂಡ ಏನದ ಅಂತಾರೆ ಬೆಸೆಯಲು ಅಂದ್ರೆ ಜೋಡಿಸಲು ಏನದ ಅಂತಾರೆ ಬಳಸುವರು. ನೆಕ್ಸ್ಟ್ ಏನದ ಅಂತಾರೆ ಮಿಶ್ರ ಲೋಹಗಳು ಎಂದರೇನು? ಉದಾಹರಣೆ ಕೊಡಿ. ಲೋಹ ಅಲೋಹಗಳ ಮತ್ತು ಲೋಹ ಲೋಹಗಳ ಸಮರೂಪ ಮಿಶ್ರಣವನ್ನು ಮಿಶ್ರ ಲೋಹಗಳು ಅಂಥೇಳಿ ಏನದ ಅಂತಾರೆ ಕರಿತೀವಿ. ಅಂದ್ರೆ ಲೋಹ ಮತ್ತು ಲೋಹಗಳ ಅಥವಾ ಲೋಹ ಮತ್ತು ಅಲೋಹಗಳ ಸಮರೂಪ ಮಿಶ್ರಣ, ಲೋಹ ಲೋಹ ಇರ್ಬೋದು ಅಥವಾ ಲೋಹ ಅಲೋಹ ಇರ್ಬೋದು, ಇವುಗಳ ಸಮರೂಪ ಮಿಶ್ರಣ ಅದಕ್ಕೆ ನಾವೇನು ಕರಿತೀವಿ ಅಂತಾರೆ ಅದಕ್ಕೆ ಮಿಶ್ರ ಲೋಹಗಳು ಅಂಥೇಳಿ ಏನದ ಅಂತಾರೆ ಕರಿತೀವಿ. ಉದಾಹರಣೆಗೆ ಏನದ ಅಂತಾರೆ ಹಿತ್ತಾಳೆ. ಆ ಹಿತ್ತಾಳೆಯಲ್ಲಿರ್ತಕ್ಕಂಥ ಮಿಶ್ರ ಲೋಹಗಳು ಯಾವ ಅಂತಾರೆ ತಾಮ್ರ ಮತ್ತು ಸತು.
ತಾಮ್ರ ಮತ್ತು ಏನದ ಅಂತಾರೆ ಸತುವನ್ನು ಹೊಂದಿರತಕ್ಕಂಥ, ಅವಾಗ ಏನದ ಅಂತಾರೆ ಅದು ಹಿತ್ತಾಳೆ ಆಗ್ತದೆ. ಕಂಚಿನಲ್ಲಿರ್ತಕ್ಕಂಥ ಮಿಶ್ರಲೋಹಗಳು ಯಾವಂದ್ರೆ ತಾಮ್ರ ಮತ್ತು ತವರ. ನೆಕ್ಸ್ಟ್ ಏನದ ಅಂತಾರೆ ಬೆಸುಗೆ ಲೋಹ, ಅದರಲ್ಲಿರ್ತಕ್ಕಂಥ ಮಿಶ್ರಲೋಹಗಳು ಅಂತಾರೆ ಸೀಸ ಮತ್ತು ತವರ. ನಿಮಗೆ ಏನದ ಅಂತಾರೆ ಕೇಳ್ಬೋದು, ಹಿತ್ತಾಳೆಯಲ್ಲಿರ್ತಕ್ಕಂಥ ಮಿಶ್ರಲೋಹಗಳು ಕೇಳ್ಬೋದು, ಅಥವಾ ಕಂಚಿನಲ್ಲಿರ್ತಕ್ಕಂಥ ಮಿಶ್ರಲೋಹಗಳು ಕೇಳ್ಬೋದು, ಅಥವಾ ಬೆಸುಗೆ ಲೋಹದಲ್ಲಿರ್ತಕ್ಕಂಥ ಮಿಶ್ರಲೋಹಗಳು ಕೇಳ್ಬೋದು. ಅದಕ್ಕೆ ಏನದ ಅಂತ ಇವುಗಳನ್ನು ನೆನ್ಪಿಟ್ಕೊಳ್ಬೇಕು. ಇವುಗಳನ್ನ ನೆನ್ಪಿಟ್ಕೊಳ್ಬೇಕಂದ್ರೆ ಹಿತಶಕ್ತಿ, ಹಿತ್ತಾಳೆಯಲ್ಲಿರ್ತಕ್ಕಂಥದ್ದು ಹಿತಶಕ್ತಿ ಅಂದ್ರೆ ಇಲ್ಲಿ ತಾ ಅಂದ್ರೆ ತಾಮ್ರ, ಸ ಅಂದ್ರೆ ಸತು. ಕಂಚಿನಲ್ಲಿರ್ತಕ್ಕಂಥ ತಾಮ್ರ ಮತ್ತು ತವರ ಅಂತಾರೆ ಕಂಚಿನ ತಾತ. ಇಲ್ಲಿ ಏನದ ಅಂತಾರೆ ತಾತ ಅಂದ್ರೆ ತಾಮ್ರ ಮತ್ತು ತವರ. ಬೆಸುಗೆ ಲೋಹದಲ್ಲಿರ್ತಕ್ಕಂಥ ಸೀಸ ಪ್ಲಸ್ ತವರ ಅಂದ್ರೆ ಬೆಸಿಗೆ ಸೀತ, ಅಂದ್ರೆ ಸೀತ ಅಂದ್ರೆ ಸೀಸ ಮತ್ತು ತವರ. ನೆಕ್ಸ್ಟ್ ಏನದ ಅಂತಾರ ಈ ಒಂದು ಮಿಶ್ರಲೋಹಗಳು ಅವುಗಳ ಘಟಕ ಲೋಹಗಳಿಗಿಂತ ಹೆಚ್ಚಿನ ರೋಧಶೀಲತೆಯನ್ನು ಹೊಂದಿರೋದ್ರಿಂದ ಅವುಗಳನ್ನು ಉಷ್ಣೋತ್ಪಾದನಾ ಸಾಧನಗಳಲ್ಲಿ ಬಳಸುವರು. ಅಂದ್ರೆ ಈ ಒಂದು ಮಿಶ್ರಲೋಹಗಳನ್ನು ಉಷ್ಣೋತ್ಪಾದನಾ ಸಾಧನಗಳಲ್ಲಿ ಬಳಸಲು ಕಾರಣವೇನು ಅಂತ ಹೇಳಿ ಕೇಳ್ಬೋದು. ಅದಕ್ಕೆ ಕಾರಣ ಏನದ ಅಂತಾರೆ ಮಿಶ್ರಲೋಹಗಳು ಅವುಗಳ ಘಟಕ ಲೋಹಗಳಿಗಿಂತ ಅಂದ್ರೆ ಲೋಹಗಳಿಗಿಂತಲೂ ಮಿಶ್ರಲೋಹಗಳು ಹೆಚ್ಚಿನ ರೋಧಶೀಲತೆಯನ್ನು ಹೊಂದಿರೋದ್ರಿಂದ ಅವುಗಳನ್ನು ಉಷ್ಣೋತ್ಪಾದನಾ ಸಾಧನಗಳಲ್ಲಿ ಅಂದ್ರೆ ವಿದ್ಯುತ್ ಇಸ್ತ್ರಿ ಪೆಟ್ಟಿಗೆ, ವಿದ್ಯುತ್ ಹೀಟರ್, ವಿದ್ಯುತ್ ಒಲೆ ಇವುಗಳಲ್ಲಿ ಏನದ ಅಂತಾರೆ ಬಳಸುವರು. ನೆಕ್ಸ್ಟ್ ಏನದ ಅಂತಾರೆ ಉಭಯಧರ್ಮಿ ಆಕ್ಸೈಡ್ಗಳು ಅಥವಾ ಉಭಯವರ್ತಿ ಆಕ್ಸೈಡ್ಗಳು ಎಂದರೇನು? ಉದಾಹರಣೆ ಕೊಡಿ. ಆಮ್ಲ ಮತ್ತು ಪ್ರತ್ಯಾಮ್ಲಗಳೊಂದಿಗೆ ವರ್ತಿಸಿದಾಗಲೂ ಲವಣ ಮತ್ತು ನೀರನ್ನು ಬಿಡುಗಡೆ ಮಾಡುವ ಆಕ್ಸೈಡ್ಗಳನ್ನು ಉಭಯವರ್ತಿ ಆಕ್ಸೈಡ್ಗಳು ಅಥವಾ ಉಭಯಧರ್ಮಿ ಆಕ್ಸೈಡ್ಗಳು ಎನ್ನುವರು. ಅಂದ್ರೆ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಜೊತೆಗೆ ವರ್ತಿಸಿದಾಗ ಲವಣ ಮತ್ತು ನೀರನ್ನು ಬಿಡುಗಡೆ ಆಗ್ತದೆ. ಆ ಒಂದು ಆಕ್ಸೈಡ್ಗಳನ್ನು ನಾವು ಉಭಯಧರ್ಮಿ ಅಥವಾ ಉಭಯವರ್ತಿ ಆಕ್ಸೈಡ್ಗಳು ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ಏನದ ಅಂತಾರೆ ಅಲ್ಯೂಮಿನಿಯಂ ಆಕ್ಸೈಡು ಮತ್ತು ಸತುವಿನ ಆಕ್ಸೈಡ್. ಇವುಗಳನ್ನು ಸರಿಯಾಗಿ ಏನದ ಅಂತಾರೆ ಬರೆದು ನೀವು ಪ್ರಾಕ್ಟೀಸ್ ಮಾಡಿದರೆ ಅಥವಾ ನೆನಪನ್ನು ಇಟ್ಕೊಂಡಿದ್ರೆ ಈ ಪಾಠದ ಮೇಲೆ ಈ ಪ್ರಶ್ನೆಗಳನ್ನು ಕೇಳಿದಾಗ ನೀವು ಪೂರ್ಣ ಅಂಕಗಳನ್ನು ಪಡೆದುಕೊಳ್ಳಬಹುದು. ಆದ್ದರಿಂದ ಇಲ್ಲಿವರೆಗೆ ವಿಡಿಯೋನ ವೀಕ್ಷಿಸಿದ್ದೀರಿ. ನೆಕ್ಸ್ಟ್ ಏನದ ಅಂತಾರೆ carbon ಮತ್ತು ಅದರ ಸಂಯುಕ್ತಗಳು. ಇದರಲ್ಲಿ ಏನದ ಅಂತಾರೆ ಮೊದಲನೇದು ಸಮಾಂಗಿಗಳು ಎಂದರೇನು? ಇಲ್ಲಿ ಸಮಾಂಗಿಗಳು ಅಂತಂದ್ರೆ ಒಂದೇ ರೀತಿಯ ಅಣುಸೂತ್ರ ಹೊಂದಿದ್ದು ಬೇರೆ ಬೇರೆ ರಚನಾ ವಿನ್ಯಾಸವನ್ನು ಹೊಂದಿರುವ ಸಾವಯವ ಸಂಯುಕ್ತಗಳನ್ನು ಅದಕ್ಕೆ ಏನದ ಅಂತಾರೆ ಸಮಾಂಗಿಗಳು ಅಂತ ಹೇಳಿ ಏನದ ಅಂತಾರೆ ಕರಿತೀವಿ.
ಇದಕ್ಕೆ ಒಂದೇ ಅಣುಸೂತ್ರವನ್ನು ಹೊಂದಿರ್ತದೆ, ಅದರ ರಚನಾ ವಿನ್ಯಾಸ ಏನದ ಅಂತಾರೆ ಬೇರೆ ಬೇರೆ ಇರ್ತದೆ. ಅಂಥ ಒಂದು ಸಾವಯವ ಸಂಯುಕ್ತಗಳಿಗೆ ನಾವೇನು ಕರಿತೀವಿ ಅಂತಾರೆ ಸಮಾಂಗಿಗಳು ಅಂಥೇಳಿ ಏನದ ಅಂತಾರೆ ಕರಿತೀವಿ. ಅನುರೂಪ ಶ್ರೇಣಿಗಳು ಎಂದರೇನು? ಅನುರೂಪ ಶ್ರೇಣಿಯ ಲಕ್ಷಣಗಳು ಬರೆಯಿರಿ ಅಂತ ಹೇಳಿ ಕೇಳ್ಬೋದು. ಒಂದೇ ರೀತಿಯ ಕ್ರಿಯಾ ಗುಂಪನ್ನು ಹೊಂದಿರುವ ಸಂಯುಕ್ತಗಳನ್ನು ಅನುರೂಪ ಶ್ರೇಣಿಗಳು ಎನ್ನುವರು. ಅಂದರೆ ಒಂದೇ ರೀತಿಯ ಏನದ ಅಂತಾರೆ ಕ್ರಿಯಾ ಗುಂಪನ್ನು ಹೊಂದಿರ್ತದೆ, ಅವುಗಳಿಗೆ ನಾವೇನು ಕರಿತೀವಿ ಅಂತಾರೆ ಅನುರೂಪ ಶ್ರೇಣಿಗಳು ಅಂತ ಹೇಳಿ ಕರಿತೀವಿ. ಅನುರೂಪ ಶ್ರೇಣಿಗಳ ನಡುವಿನ ಘಟಕ ವ್ಯತ್ಯಾಸ ಅದು ಎಷ್ಟಂದ್ರೆ CH2 ಅನ್ನೋದಂತಾರೆ ಘಟಕ ವ್ಯತ್ಯಾಸವನ್ನು ಹೊಂದಿರತಕ್ಕಂಥದ್ದು. ನೆಕ್ಸ್ಟ್ ಲಕ್ಷಣಗಳು ಒಂದೇ ರೀತಿಯ ರಾಸಾಯನಿಕ ಲಕ್ಷಣಗಳನ್ನು ಹೊಂದಿರುತ್ತವೆ. ಒಂದೇ ರೀತಿಯ ರಾಸಾಯನಿಕ ಲಕ್ಷಣಗಳನ್ನು ಹೊಂದಿರ್ತವೆ. ಭೌತ ಲಕ್ಷಣಗಳಲ್ಲಿ ಏನದ ಅಂತಾರೆ ಕ್ರಮಬದ್ಧತೆ ಏರಿಕೆ ಕಂಡುಬರುತ್ತದೆ. ನೆಕ್ಸ್ಟ್ ಏನದ ಅಂತಾರೆ ಅಸೆಟಿಕ್ ಆಮ್ಲವನ್ನು ಗ್ಲೇಸಿಯಲ್ ಅಸೆಟಿಕ್ ಆಮ್ಲ ಎನ್ನಲು ಕಾರಣವೇನು? ಅಸೆಟಿಕ್ ಆಮ್ಲವು ಶೈತ್ಯ ಹವಾಮಾನದಲ್ಲಿ ಹೆಪ್ಪುಗಟ್ಟುತ್ತದೆ, ಆದ್ದರಿಂದ ಅದನ್ನು ಅಸೆಟಿಕ್ ಆಮ್ಲವನ್ನು ಗ್ಲೇಸಿಯಲ್ ಅಸೆಟಿಕ್ ಆಮ್ಲ ಎನ್ನುವರು. ಅಂದ್ರೆ ಇದು ಅಸೆಟಿಕ್ ಆಮ್ಲವು ಶೈತ್ಯ ಹವಾಮಾನದಲ್ಲಿ ಹೆಪ್ಪುಗಟ್ಟುತ್ತದೆ, ಆದ್ದರಿಂದ ಇದಕ್ಕೆ ಈ ಒಂದು ಅಸೆಟಿಕ್ ಆಮ್ಲವನ್ನು ಗ್ಲೇಸಿಯಲ್ ಅಸೆಟಿಕ್ ಆಮ್ಲ ಅಂಥೇಳಿ ಏನದ ಅಂತಾರೆ ಕರೆಯಲಾಗ್ತದೆ. ನೆಕ್ಸ್ಟ್ ಏನದ ಅಂತಾರೆ ಆದೇಶನ ಕ್ರಿಯೆಗಳು ಎಂದರೇನು? ಒಂದು ಪ್ರಕಾರದ ಪರಮಾಣುಗಳು ಅಥವಾ ಪರಮಾಣುಗಳ ಗುಂಪು ಇನ್ನೊಂದು ಪರಮಾಣುವಿನ ಸ್ಥಾನವನ್ನು ಪಲ್ಲಟಗೊಳಿಸುವ ಕ್ರಿಯೆಗಳನ್ನು ಆದೇಶನ ಕ್ರಿಯೆಗಳು ಎನ್ನುವರು. ಇದಕ್ಕೆ ಏನದ ಅಂತಾರೆ ಸಮೀಕರಣ CH4 plus Cl2 gives rise to CH3Cl plus HCl. Next ಕೇಟನೀಕರಣ ಎಂದರೇನು? ಕಾರ್ಬನ್ ತನ್ನದೇ ಪರಮಾಣುಗಳೊಂದಿಗೆ ಬಂಧಗಳನ್ನು ಏರ್ಪಡಿಸಿಕೊಂಡು ಬೃಹತ್ ಅಣುಗಳನ್ನು ಉಂಟು ಮಾಡುತ್ತದೆ. ಈ ಗುಣವನ್ನು ಕೇಟನೀಕರಣ ಅಂತ ಹೇಳಿ ಏನದ ಅಂತಾರೆ ಕರೆಯಲಾಗ್ತದೆ. ಕಾರ್ಬನ್ ಅನ್ನು C4- ಅಥವಾ C4+ ಅಯಾನುಗಳಾಗಿ ಪರಿವರ್ತಿಸಲು ಏಕೆ ಸಾಧ್ಯವಿಲ್ಲ? ಏಕೆಂದರೆ ಕಾರ್ಬನ್ C4 ಅಯಾನು ಆಗಿ ಪರಿವರ್ತಿಸಲು ಸಾಧ್ಯವಿಲ್ಲ, ಏಕೆಂದರೆ ಕಾರ್ಬನ್ ಪರಮಾಣು 4 ಹೆಚ್ಚುವರಿ ಎಲೆಕ್ಟ್ರಾನ್ಗಳನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಹೊಂದಿರೋದಿಲ್ಲ ಅಥವಾ ಸಾಧ್ಯವಿಲ್ಲ. ಹಾಗೂ ಕಾರ್ಬನ್ C4+ ಅಯಾನು ಆಗಿ ಪರಿವರ್ತಿಸಲು ಸಾಧ್ಯವಿಲ್ಲ, ಏಕೆಂದರೆ ಕಾರ್ಬನ್ ಪರಮಾಣುವಿನಿಂದ 4 ಎಲೆಕ್ಟ್ರಾನ್ಗಳನ್ನು ಹೊರತೆಗೆಯಲು ಹೆಚ್ಚಿನ ಶಕ್ತಿಯ ಅವಶ್ಯಕತೆ ಇದೆ, ಅದನ್ನು ಕೂಡ ಸಾಧ್ಯವಿಲ್ಲ. ನೆಕ್ಸ್ಟ್ ಏನದ ಅಂತಂದ್ರೆ ಕ್ರಿಯಾವರ್ಧಕಗಳು ಎಂದರೇನು? ಎಣ್ಣೆಗಳ ಹೈಡ್ರೋಜನೀಕರಣದಲ್ಲಿ ಬಳಸುವ ಕ್ರಿಯಾವರ್ಧಕವನ್ನು ಹೆಸರಿಸಿ. ರಾಸಾಯನಿಕವಾಗಿ ಬದಲಾವಣೆಗೆ ಒಳಪಡದೆ ಕ್ರಿಯಾದರದಲ್ಲಿ ಬದಲಾವಣೆಯನ್ನು ಉಂಟು ಮಾಡುವ ವಸ್ತುಗಳನ್ನು ಅದಕ್ಕೆ ನಾವೇನು ಕರಿತೀವಿ ಅಂತಾರೆ ಕ್ರಿಯಾವರ್ಧಕಗಳು ಅಂತ ಹೇಳಿ ಕರಿತೀವಿ. ಎಣ್ಣೆಗಳ ಹೈಡ್ರೋಜನೀಕರಣದಲ್ಲಿ ಪೆಲೇಡಿಯಂ ಮತ್ತು ನಿಕ್ಕಲನ್ನು ಕ್ರಿಯಾವರ್ಧಕವಾಗಿ ಏನದ ಅಂತಾರೆ ಬಳಸುವರು. ಇವುಗಳ ರಚನಾ ಸೂತ್ರಗಳನ್ನು ಬರೆಯಿರಿ.
ಬೆಂಜೀನು, ಸೈಕ್ಲೋಅಲ್ಕೇನು, methane, ethane, ethene, ethyne, butane, isobutane, propanal, propanal, propanoic ಆಮ್ಲ, ಪ್ರೊಪೆನೋನ್. ಇಲ್ಲಿ ಏನದ ಅಂತಾರೆ ನಿಮ್ಗೆ ಅವುಗಳದ್ದು ಏನದ ಅಂತ ರಚನಾ ಸೂತ್ರವನ್ನು ಬರೀಬೇಕು. ಅದಕ್ಕೊಂದು ವಿಡಿಯೋ ಮಾಡಿದ್ದೀನಿ. ಆ ಒಂದು ವಿಡಿಯೋವನ್ನು ವೀಕ್ಷಿಸಿದಾಗ ನೀವು ಖಂಡಿತವಾಗಿ ಏನದ ಅಂತ ಅವುಗಳ ರಚನಾ ಸೂತ್ರವನ್ನು ನೀವು ಬರಿಬಹುದು. ನೆಕ್ಸ್ಟ್, ಪರ್ಯಾಪ್ತ ಮತ್ತು ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳ ನಡುವಿನ ವ್ಯತ್ಯಾಸವನ್ನು ಬರೆಯಿರಿ. ಅದಕ್ಕೆ ಏನದ ಅಂತಂದ್ರೆ ಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಕಡಿಮೆ ಕ್ರಿಯಾಶೀಲವಾಗಿದ್ದು ನೀಲಿ ಬಣ್ಣದ ಸ್ವಚ್ಛ ಜ್ವಾಲೆಯೊಂದಿಗೆ ಏನದ ಅಂತಾರೆ ಉರಿಯುತ್ತವೆ. ಆದರೆ ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಹೆಚ್ಚು ಕ್ರಿಯಾಶೀಲವಾಗಿದ್ದು ಹಳದಿ ಬಣ್ಣದ ಜ್ವಾಲೆಯೊಂದಿಗೆ ಏನದ ಅಂತಾರೆ ಕಪ್ಪು ಹೊಗೆಯೊಂದಿಗೆ ಏನದಂತ ಉರಿಯುತ್ತವೆ. ನೆಕ್ಸ್ಟ್, ಎಸ್ಟರೀಕರಣ ಮತ್ತು ಸಾಬೂನೀಕರಣ ಎಂದರೇನು? ಎಥೆನೋಯಿಕ್ ಆಮ್ಲವು ಆಮ್ಲೀಯ ಕ್ರಿಯಾವರ್ಧಕದ ಸಮ್ಮುಖದಲ್ಲಿ ಎಥನಾಲ್ದೊಂದಿಗೆ ವರ್ತಿಸಿ ಎಸ್ಟರ್ಗಳನ್ನು ಉಂಟು ಮಾಡುತ್ತವೆ. ಇದನ್ನು ಎಸ್ಟರೀಕರಣ ಎನ್ನುವರು. ಎಸ್ಟರ್ ಮಧುರವಾದ ಪರಿಮಳವುಳ್ಳ ವಾಸನೆಯನ್ನು ಹೊಂದಿರತಕ್ಕಂಥ ವಸ್ತುಗಳು. ಎಸ್ಟರ್ಗಳು ಪ್ರತ್ಯಾಮ್ಲವಾಗಿದ್ದು ಸೋಡಿಯಂ ಹೈಡ್ರಾಕ್ಸೈಡ್ದೊಂದಿಗೆ ವರ್ತಿಸಿದಾಗ ಆಲ್ಕೋಹಾಲ್ ಮತ್ತು ಕಾರ್ಬಾಕ್ಸಿಲಿಕ್ ಆಮ್ಲದ ಸೋಡಿಯಂ ಲವಣಗಳಾಗಿ ಬದಲಾಗುತ್ತವೆ. ಇದನ್ನು ಸಾಬೂನೀಕರಣ ಅಂತ ಹೇಳಿ ಏನದ ಅಂತಾರೆ ಕರಿತೀವಿ. ನೆಕ್ಸ್ಟ್ ಏನದ ಅಂತಾರೆ ಸಾಬೂನು ಮತ್ತು ಮಾರ್ಜಕಗಳ ವ್ಯತ್ಯಾಸವೇನು? ಸಾಬೂನುಗಳು ಇದು ಕಾರ್ಬಾಕ್ಸಿಲಿಕ್ ಆಮ್ಲಗಳ ಸೋಡಿಯಂ ಲವಣಗಳಾಗಿವೆ. ಇವು ಗಡಸು ನೀರಿನಲ್ಲಿ ಪರಿಣಾಮಕಾರಿಯಾಗಿಲ್ಲ. ಮಾರ್ಜಕಗಳು ಇವು ಸಲ್ಫೋನಿಕ್ ಆಮ್ಲಗಳ ಸೋಡಿಯಂ ಲವಣಗಳಾಗಿವೆ. ಇವು ಗಡಸು ನೀರಿನಲ್ಲಿ ಪರಿಣಾಮಕಾರಿಯಾಗಿವೆ. ಸಾಬೂನನ್ನು ಸ್ವಚ್ಛಗೊಳಿಸುವ ಪ್ರಕ್ರಿಯೆಯನ್ನು ವಿವರಿಸಿ. ಈ ಸಾಬೂನನ್ನು ಸ್ವಚ್ಛಗೊಳಿಸುವ ಪ್ರಕ್ರಿಯೆ ಅಂತಂದಾಗ ಇಲ್ಲಿ ಏನದ ಅಂತಂದ್ರೆ ಸಾಬೂನು ಅಣುಗಳ ಅಯಾನಿಕ ಮತ್ತು ಕಾರ್ಬನ್ ಸರಪಳಿಯ ಎಂಬ ಎರಡು ವಿಧದ ತುದಿಗಳನ್ನು ಹೊಂದಿದೆ. ಸಾಬೂನಿನ ಅಯಾನಿಕ ತುದಿ ನೀರಿನೊಂದಿಗೆ ಮತ್ತು ಕಾರ್ಬನ್ ಸರಪಳಿಯ ತುದಿ ಎಣ್ಣೆಯೊಂದಿಗೆ, ಅದು ಏನದ ಅಂತಾರೆ ಕೊಳೆಯೊಂದಿಗೆ ವರ್ತಿಸುತ್ತದೆ. ಹೀಗೆ ವರ್ತಿಸಿ ಮಿಸೆಲ್ಗಳೆಂಬ ರಚನೆಯನ್ನು ಉಂಟು ಮಾಡುತ್ತದೆ ಹಾಗೂ ಎಮಲ್ಸೀಕರಣವನ್ನು ಉಂಟು ಮಾಡುತ್ತದೆ. ಬಟ್ಟೆ ಮೇಲೆ ಒತ್ತಡ ಹಾಕಿದಾಗ ಕೊಳೆ ಕಿತ್ತು ಎಸೆಯಲ್ಪಡುತ್ತದೆ. ಹೀಗೆ ಸಾಬೂನು ಮತ್ತು ಮಾರ್ಜಕಗಳು ಬಟ್ಟೆಗಳನ್ನು ಸ್ವಚ್ಛಗೊಳಿಸುತ್ತವೆ. ನೆಕ್ಸ್ಟ್ ಏನದ ಅಂತಾರೆ ಈ ಒಂದು ಕ್ರಿಯಾ ಗುಂಪುಗಳನ್ನು ಒಂದು ಸರಣಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಈ ಒಂದು ಸರಣಿಯಲ್ಲಿ ಉದಾಹರಣೆಗಳನ್ನಂದ್ರೆ ಆಲ್ಕೋಹಾಲು. ಈ ಒಂದು ಆಲ್ಕೋಹಾಲ್ನ ಕ್ರಿಯಾ ಗುಂಪು ಏನದ ಅಂತಾರೆ OH. ಅಲ್ಡಿಹೈಡು, ಅಲ್ಡಿಹೈಡ್ನ ಕ್ರಿಯಾ ಗುಂಪು ಏನದ ಅಂತಾರೆ CHO ಮತ್ತು ಕೀಟೋನ್ನ ಕ್ರಿಯಾ ಗುಂಪು ಏನದ ಅಂತಾರೆ CO. Carboxylic ಆಮ್ಲದ ಕ್ರಿಯಾ ಗುಂಪು COOH. Alkene ಏನದ ಅಂತಾರೆ ಇದು ದ್ವಿಬಂಧ. ಅಲ್ಕೈನ್ ಏನದ ಅಂತಾರೆ ಇದು ತ್ರಿಬಂಧ ಮತ್ತು ಅಲ್ಕೇನ್ ಏನದ ಅಂತ ಏಕಬಂಧವನ್ನು ಹೊಂದಿರತಕ್ಕಂಥದ್ದು. ಇವುಗಳ ಮೇಲೆ ನಾನು ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಆ ಒಂದು ವಿಡಿಯೋವನ್ನು ವೀಕ್ಷಿಸಿದಾಗ ನೀವು ಖಂಡಿತವಾಗಿ ಇವುಗಳ ರಚನಾ ವಿನ್ಯಾಸ, ಸೂತ್ರ ಮತ್ತು ಹೆಸರು, ಬಂಧಗಳ ಸಂಖ್ಯೆ ಮತ್ತು ಚುಕ್ಕಿ ರಚನೆಯನ್ನು ನೀವು ಸುಲಭವಾಗಿ ಏನದ ಅಂತಾರೆ ತಿಳಿದುಕೊಳ್ಳಬಹುದು. ಆ ಒಂದು ವಿಡಿಯೋದ ಲಿಂಕನ್ನು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ನೀಡ್ತೀನಿ, ಅದನ್ನು ಕೂಡ ವೀಕ್ಷಿಸಿ ಅಂತ ಹೇಳುತ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.